ಕಾರ್ಕಳ ಆದಿತ್ಯ ಬಿರ್ಲಾ ಗ್ರೂಪ್ನ ಬಿರ್ಲಾ ಒಪಸ್ ಪೈಂಟ್ನ ನೂತನ ಮಳಿಗೆ ಕಾರ್ಕಳದ ಜೋಡುರಸ್ತೆಯಲ್ಲಿ ಶುಭಾರಂಭಗೊಂಡಿತ್ತು. ಹೀರ್ಗಾನ ಸೈಂಟ್ ಮರಿಯಾ ಗೊರಟೆ ಚರ್ಚ್ನ ಸಹಾಯಕ ಧರ್ಮಗುರುಗಳು ಸುನಿಲ್ ಡಿಸಿಲ್ವ ಉದ್ಘಾಟನೆಯನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂ ಸದಸ್ಯ ಸುಮೀತ್ ಶೆಟ್ಟಿ ಕೌಡೂರು, ಮಾಲೀಕರಾದ ಲವಿನಾ ಜೋಯಲ್, ಎಲ್ಸ್ಟನ್ ಮತ್ತಿತರರು ಉಪಸ್ಥಿತರಿದ್ದರು. ವರದಿ: ಅರುಣ್ ಭಟ್, ಕಾರ್ಕಳ.
Elson, okay, okay, okay. Elson.
तेकवें हांवें उदक देवाळाच्या उजव्या वाळोवन घेवचें आनी कोणा सरशी तें उदक पावलें ते समेस्त बचाव जाले आनी ते म्हणाले, सर्वेस्पराक जय जय, सर्वेस्पराक जय जय. सरस्पत तुमचे सगळे आसूं. सर्व दिता देव बाप, पूत आनी पवित्र आत्मो ही आंगड हांगा जावन हर एक काम देवाच्या आशिर्वादांनी बरोवंक. आमेन. पिताना सुताना ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ. ಇಡೀ ವಾಚನ ಎಲ್ಲಿ ಅಂದರೆ ಇವರ ಕೈ ಕೆಲಸವೇ ಇವರ ಪ್ರಾರ್ಥನೆ ಅಂತ ಹೇಳ್ತದೆ. ಸಿರಾಕ ಗ್ರಂಥ ಬರೆಯುವ ಆ ವಾಚನದ ಏನ್ ಹೇಳ್ತದೆ, ಮಣ್ಣಿನ ಮುದ್ದೆ ಇದೆ, ಅದಕ್ಕೆ ಕುಂಬಾರ ಆಕಾರ ಕೊಡ್ತಾನೆ, ಆ ಆಕಾರವೇ ಒಂದು ಏನು ಸುಂದರ ಕಲೆಯಾಗಿ ಹೊರಗೆ ಬರ್ತದೆ. ಆದರೆ ಆ ಮಾಡುವ ಕೆಲಸ ತನ್ನ ಬುದ್ಧಿವಂತಿಕೆ ಹಾಗೂ ಸೇವಾ ಮನೋಭಾವದಿಂದ ಮಾಡಿದರೆ ಮಾತ್ರ ಆ ಕೈ ಕೆಲಸ ಪ್ರಾರ್ಥನೆ ಆಗ್ತದೆ. ಇಲ್ಲಿ ಈ ಮಳಿಗೆಯಲ್ಲಿ ಬಿರ್ಲಾ ಓಪಸ್ ಪೇಂಟ್ಸ್ ಅಲ್ಲಿ ಯಾವುದೇ ಕೆಲಸ ಮಾಡಿದ್ರು, ಇಲ್ಲಿ ಪೇಂಟ್ ಕೊಡುವುದಾಗ್ಲಿ, ಗ್ರಾಹಕರ ಹತ್ರ ಮಾತಾಡೋದಾಗಲಿ, ಹಾಗೂ ನಾವು ಇಲ್ಲಿಂದ ಕೊಡುವ ಸೇವೆ ಆಗಲಿ, ಅದು ಒಂದು ಪ್ರಾರ್ಥನೆ ಆಗಬೇಕು. ಅಷ್ಟು ಪ್ರಾಮಾಣಿಕವಾಗಿ ಈ ಕೆಲಸ ನಡೀಬೇಕು. ಪ್ರಾಮಾಣಿಕತೆ ಎಲ್ಲಿದೆ ಅಲ್ಲಿ ದೇವರ ಆಶೀರ್ವಾದ ಇದೆ. ಅದೇ ಆಶೀರ್ವಾದವನ್ನು ಇಲ್ಲಿ ಹೊಸತಾಗಿ ಇಲ್ಲಿ ನಾವು ಇವತ್ತು ಉದ್ಘಾಟನೆ ಮಾಡುವ ಈ ಜಾಗದಲ್ಲಿ ನೆರವೇರಿಸಲಂತ ದೇವರಲ್ಲಿ ನಾವು ಬೇಡೋಣ. ನಿಮ್ಮ ಉತ್ತರ: ದೇವರೇ ನಿಮಗೆ ಸ್ತುತಿಯಾಗಲಿ. ನಿಮ್ಮ ಸೃಷ್ಟಿ ಕಾರ್ಯದಲ್ಲಿ ನಮ್ಮನ್ನು ಪಾಲುದಾರರನ್ನಾಗಿ ಮಾಡಿ ನಮಗೆ ವಿಶೇಷ ಪ್ರತಿಭೆಗಳನ್ನು ಇಟ್ಟು ಆಶೀರ್ವದಿಸುವ ದೇವರೇ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ದೇವರೇ ನಿಮಗೆ ಸ್ತುತಿಯಾಗಲಿ. ನಿಮ್ಮ ಕುಮಾರ ಕ್ರಿಸ್ತರು ಬಡಗಿಯಾಗಿ ಶ್ರಮಜೀವಿಯಾಗಿ ಕೆಲಸದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿದು ನಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡಿದ್ದಕ್ಕಾಗಿ ದೇವರೇ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ದೇವರೇ, ಈ ನಮ್ಮ ಶ್ರಮ ಜೀವನಕ್ಕೆ ತಕ್ಕ ಪ್ರತಿಫಲವನ್ನು ಇತ್ತು ನಮ್ಮ ಬದುಕಿಗೆ ಹೆಚ್ಚು ತೃಪ್ತಿ ಮತ್ತು ನೆಮ್ಮದಿಯನ್ನು ನೀಡಬೇಕಾಗಿ ದೇವರೇ ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ದೇವರೇ, ನಾವು ಇವತ್ತು ಈ ಹೊಸ ಮಳಿಗೆಯನ್ನು ಬಿರ್ಲಾ ಆಪಸ್ ಪೇಂಟ್ಸ್ ಅನ್ನು ಇಲ್ಲಿ ಉದ್ಘಾಟಿಸಿದ್ದೇವೆ. ಇಲ್ಲಿ ಇವತ್ತಿನ ದಿನದಿಂದ ಮೊಳಗಲಿ ಎಂದು ನಿಮ್ಮನ್ನು ಬೇಡುತ್ತೇವೆ. ದೇವರೇ ನಿಮಗೆ ಸ್ತುತಿಯಾಗಲಿ. ಬಿರ್ಲಾ ಓಪಸ್ ಪೇಂಟ್ಸ್ ಈ ಅಂಗಡಿಯನ್ನು, ಈ ಉದ್ಯಮವನ್ನು ನೀವು ಆಶೀರ್ವದಿಸಿ. ಇಲ್ಲಿ ಕೆಲಸ ಮಾಡುವ ಎಲ್ಲ ಕಾರ್ಮಿಕರನ್ನು ಹರಸಿ, ಅವರ ಶ್ರಮ ಜೀವನಕ್ಕೆ ತಕ್ಕ ಪ್ರತಿಫಲವನ್ನು ದಯಪಾಲಿಸಿರಿ. ತಮ್ಮ ಕಾರ್ಯದಲ್ಲಿ ಹೆಚ್ಚು ಮಗ್ನರಾಗಿದ್ದು ತಮ್ಮ ಶಕ್ತಿಯಲ್ಲಿ ಹೆಚ್ಚೆಚ್ಚು ವಿಶ್ವಾಸವನ್ನು ತಾಳುವಂತೆ ಮಾಡಿರಿ. ನಿಮ್ಮ ಅನುಗ್ರಹದ ನೆರಳಲ್ಲಿ ಇವರು ಮಾಡುವ ಪ್ರತಿ ಕೆಲಸವು ಸಫಲವಾಗಲಿ. ಇವರ ದುಡಿಮೆಯಲ್ಲಿ, ವಿಶೇಷವಾಗಿ ಈ ದುಡಿಮೆಯ ಸ್ಥಳದಲ್ಲಿ ಸತ್ಯ, ಶಾಂತಿ, ನ್ಯಾಯ, ಪ್ರೀತಿ ನೆಲೆಸಿದ್ದು ಪ್ರತಿಯೊಬ್ಬರು ಸ್ನೇಹ ಸೌಹಾರ್ದತೆಯ ವಾತಾವರಣದಲ್ಲಿ ದುಡಿಯುವಂತೆ ನಮ್ಮೆಲ್ಲರನ್ನು ವಿಶೇಷವಾಗಿ ಆಶೀರ್ವದಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೆನ್.
ನಾವು ಆಲಿಸೋಣ.
ಸಿರಾಕನ ಗ್ರಂಥದಿಂದ ವಾಚನ. ಅವರಂತೆಯೇ ಎಲ್ಲ ಕೆಲಸಗಾರರು ಕಲಾಕುಶಲರು ಹಗಲಿರುಳು ದುಡಿಯುತ್ತಾರೆ ಅವರೆಲ್ಲರೂ. ಮುದ್ರೆಯುಂಗುರದಲ್ಲಿ ಚಿತ್ರ ಕೊರೆಯುವ ಅಕ್ಕಸಾಲಿಗನು, ನಾನಾ ಪ್ರಕಾರಗಳನ್ನು ರಚಿಸುವುದರಲ್ಲಿ ಮಗ್ನನಾಗಿರುವ ಕಾರ್ಮಿಕನು, ತನಗೆ ಕೊಡಲಾದ ನಕ್ಷೆಯಂತೆ ಪ್ರತಿಮೆ ಮಾಡುವವನು, ಆಸಕ್ತರಾಗಿರುತ್ತಾರೆ ಇವರೆಲ್ಲರೂ ತಮ್ಮ ಕೆಲಸವನ್ನು ಮುಗಿಸಲು. ಇವನು ಮಣ್ಣಿನ ಮುದ್ದೆಗೆ ಆಕಾರ ಕೊಡುವನು ತನ್ನ ಕೈಗಳಿಂದ, ಅದನ್ನು ಬಗ್ಗಿಸುವ ತನ್ನ ಕಾಲುಗಳ ಶಕ್ತಿಯಿಂದ. ಮನಸ್ಸಿಟ್ಟು ಒಪ್ಪೆ ಹಾಕಿ ಆವಿಗೆಯನ್ನು ಹಸನು ಮಾಡುವನು ಎಚ್ಚರಿಕೆಯಿಂದ. ಇವರೆಲ್ಲರೂ ನೆಚ್ಚಿಕೊಂಡಿರುವರು ತಮ್ಮ ತಮ್ಮ ಕೈ ಕೆಲಸಗಳನ್ನೇ. ಪ್ರತಿಯೊಬ್ಬನೂ ಕುಶಲನಾಗಿರುವನು ತನ್ನ ತನ್ನ ಕಸುಬಿನಲ್ಲೇ. ಹೀಗಿದ್ದರೂ ಇವರ ಕೈಯಲ್ಲಿದೆ ಜಗತ್ರಚನೆಯ ನಕ್ಷೆ. ಇವರ ಕೈ
ಗ್ಲಾಸ್.
ನಮ್ಮ ಸೃಷ್ಟಿಕರ್ತರು ತಂದೆಯೂ ನಮ್ಮ ಸೃಷ್ಟಿಯ ಮೇಲೆ ನಮಗೆ ಅಧಿಕಾರವನ್ನು ಇತ್ತ ಪ್ರಭುವು ನಿಮ್ಮೊಡನೆ ಇರಲಿ, ನಿಮ್ಮೊಡನೆಯೂ ಇರಲಿ. ಪ್ರಿಯರೇ, ಇವತ್ತು ನಾವು ಇಲ್ಲಿ ಸೇರಿದ್ದೇವೆ. ನಮ್ಮ ಮುಂದೆ ಇರುವ ಬಿರ್ಲಾ ಆಪಸ್ ಪೇಂಟ್ಸ್ ಈ ಮಳಿಗೆಯನ್ನು, ಈ ಕಚೇರಿಯನ್ನು ದೇವರ ಆಶೀರ್ವಾದ ಕೋರಿ ಉದ್ಘಾಟಿಸುತ್ತೇವೆ. ಇಲ್ಲಿ ನಡೆಯುವ ಪ್ರತಿಯೊಂದು ಗ್ರಾಹಕರಾಗಲಿ ಸೇವೆ ಆಗಲಿ ದೇವರಿಗೆ ಮೆಚ್ಚುಗೆಯಾಗುವಂತೆ ನಡೆಯಲು ದೇವರ ಆಶೀರ್ವಾದವನ್ನು ನಾವು ಕೇಳೋಣ. ಪವಿತ್ರ ಗ್ರಂಥದಿಂದ ಸಿರಾಕ್ ಎಂಬ ಅವರು ಬರೆದ ಶಾಣ.